ಅಯ್ಯ, ಕೊಡಲಿ ಹಿಡಿದು ನಿಷ್ಕರುಣೆಯಂತೆ ಕೆಂದಳಿರನ್ನು ತೊಟ್ಟ ರೆಂಬೆ ಕೊಂಬೆಗಳನ್ನು ಕಡಿದು ಬರೀ ಬಡ್ಡೆಯಾಗಿಸಬೇಡ. ನಿನಗೆ ಹೂ, ಹಣ್ಣು, ನೆರಳು, ಗಾಳಿಯನ್ನಿತ್ತು ಸಂರಕ್ಷಿಸಿದ್ದಕ್ಕಾಗಿ ನೀನು ಕೊಡುತ್ತಿರುವ ಉಡುಗೊರೆ ಇದೇ ಏನು? ಈ ಹಸಿರು ಸಿರಿಯನ್ನು ಕಟುಕನಂತೆ ಒಂದೇ ಹೊಡೆತದಲ್ಲಿ ನೆಲಕ್ಕೆ ಉರುಳಿಸಬೇಡ. ಪ್ರಕೃತಿಯಿಂದ ಏನೆಲ್ಲವನ್ನೂ ಪಡೆದು ಭುವಿಯ ಸೌಂದರ್ಯವನ್ನು ಹಾಳುಗೆಡವಲು ಹೊರಟರೆ ನಿನಗೆ ವಿನಾಶ ಕಟ್ಟಿಟ್ಟ ಬುತ್ತಿ. ಎಳೆಯ ಮಕ್ಕಳಂತಿರುವ ಆ ಮರಗಳ ಕೈಕಾಲುಗಳನ್ನು ಕತ್ತರಿಸಬೇಡ. ನಿನ್ನ ಉದ್ಧಾರಕ್ಕೆ ಬಂದ ವರ ಈ ಮರ, ಇದನ್ನು ಮರೆಯದಿರು.
ಹಾರ್ಸ್ ಪೂರ್ತಿ ಒಂದೇ ವಿಡಿಯೋ ಮಾಡ್ಲಲ್ರಿ? ಇಲ್ಲಿ ಕಟ್ ಮಾಡೋದಲ್ರಿ ಸರ್? ಇಲ್ಲ.
ಹಾ, ಅಲ್ಲೇ ಸ್ಟಾಪ್ ಮಾಡ್ಬೇಕು. ಯಾವಾಗ ಸ್ಟಾಪ್ ಮಾಡಿ ಮತ್ತೆ ಅಲ್ಲಿಂದ ಕಂಟಿನ್ಯೂ ಮಾಡಂತೆ.
ಕಡಿಯಬೇಡ ನೀ ಕೆಡವ ಬೇಡ ವರವಾಗುವ ಮರವ, ಕಣ್ತಣಿಸುವ ಕಂಗೊಳಿಸುವ ಹೂ ಹಸಿರಿನ ದೈವವ, ಕಣ್ತಣಿಸುವ ಕಂಗೊಳಿಸುವ ಹೂ ಹಸಿರಿನ ದೈವವ, ಕಡಿಯಬೇಡ ನೀ ಕೆಡವ ಬೇಡ ವರವಾಗುವ ಮರವ, ಕಡಿಯಬೇಡ ನೀ ಕೆಡವ ಬೇಡ ವರವಾಗುವ ಮರವ.
ಬಾ ಬಾ ಬಾರ, ಯಾವ ಮಾಡಲ್ಲ ಬರ. ಏ ಬಾ ಸರಿ ಬಾ. ಹೋರಂಡಿ ಮಕ್ಕಳು ಹೋರಿ ನೀವು ಸರ್ ಇಪ್ಪತ್ತು.
ಆಚೆ ಈಚೆ ಆ ರೆಂಬೆ ಕೊಂಬೆಗಳು ನೆರಳು ಕೂಡ ನಿತ್ತು, ಆಚೆ ಈಚೆ ಆ ರೆಂಬೆ ಕೊಂಬೆಗಳು ನೆರಳು ಕೂಡ ನಿತ್ತು, ಅನುಗಾಲವು ಪ್ರಾಣವಾಯು ಸಿಹಿ ಹಣ್ಣ ತಿರುಳ ತುತ್ತು, ಸಿಹಿ ಹಣ್ಣ ತಿರುಳ ತುತ್ತು, ಕಡಿಯಬೇಡ ನೀ ಕೆಡವ ಬೇಡ ವರವಾಗುವ ಮರವ,
ಬನ್ನಿ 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 ಬನ್ನಿ. ಹಾಯ್. ಈಗ ಪಿ- ಪಿಚ್ಕಿ ಪಿಚ್ಕಿ ಸ್ಟೈಲ್. ಇವಾಗಿಲ್ಲ ಇಲ್ಲ ಬರ್ರಿ
ಕಡಿಯಬೇಡ ನೀ ಕೆಡವ ಬೇಡ ವರವಾಗುವ ಮರವ.
ಟೀಚರ್, ಈ ಕಡೆ ನೋಡ್ರಿ.
ಹಾಯ್ ಮಾಡ್ರಿ ಟೀಚರ್, ಹಾಯ್.
ಅವ್ರಿ.
ಬರ್ರಿ ಅವ್ರು
ಆ.
ಜೂಮ್ ಮಾಡ ಹರ್ಷ, ಸ್ವಲ್ಪ ಜೂಮ್ ಮಾಡು.
ತಂಗಾಳಿಯ ಕಂಪಿನ ಸೊಗಸು ನೀ ಪಡೆದು ಹಸಿರಿನಿಂದ, ತೆನೆ ಅನ್ನದ ದವಸ ಧಾನ್ಯ ನೀ ಮರೆಯಲೇನು ಚಂದ. ತಂಗಾಳಿಯ ಕಂಪಿನ ಸೊಗಸು ನೀ ಪಡೆದು ಹಸಿರಿನಿಂದ, ತೆನೆ ಅನ್ನದ ದವಸ ಧಾನ್ಯ ನೀ ಮರೆಯಲೇನು ಚಂದ.
ಅಲ್ಲಿ ನೋಡಲ್ಲ ಅವ್ರು ಹ್ಮ್.
ಕೊಡಲಿಗೇನೋ ಮನವೇ ಇಲ್ಲ,
ಈ ಕಡೆ ಈ ಕಡೆ ಈ ಕಡೆ ಡನ್ ಡನ್.
ಕೊಡಲಿಗೇನೋ ಮನವೇ ಇಲ್ಲ, ನೀನು ಮನುಷ್ಯನಹುದೇ? ಅರಿವು ಇದ್ದು ಅವಿವೇಕವೇ ಇದ ದೇವ ಮೆಚ್ಚಬಹುದೇ?
ಜೂಮ್ ಜೂಮ್
ಇದ ದೇವ ಮೆಚ್ಚಬಹುದೇ? ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ. ಕಡಿಯಬೇಡ ನೀ ಕೆಡವಬೇಡ ವರವಾಗುವ ಮರವಾ.
ಜೂಮ್ ಮಾಡು, ಜೂಮ್ ಮಾಡು. ಇಲ್ಲಿ ಬರ್ತದೆ. ಮಾಡು.
ಉಪಕಾರಕ್ಕೆ ನೀ ದ್ರೋಹವೆಸಗಿ ಸಾಧಿಸುವೆ ಏನು? ಉಪಕಾರಕ್ಕೆ ನೀ ದ್ರೋಹವೆಸಗಿ.
Your time to shine, don't wait in line, y vamos por todo. People are raising their expectations. Go on and feed 'em, this is your moment, no hesitation. Today's your day.